SSLC result ನಮಗೆ ಬೇಡ, ನಮ್ಮನ್ನು ಎಲ್ಲರನ್ನೂ ಪಾಸ್ ಮಾಡಿ ಎಂದು ಎಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇವಾಗಲೇ SSLCಯ ದಿನಾಂಕ ಪ್ರಕಟವಾಗಿದ್ದು, ಈ ಒಂದು ರಿಸಲ್ಟನ್ನು ಬಿಡಲಾಗುವುದು ಅಂತ ಇವಾಗಲೇ ಶಿಕ್ಷಣ ಇಲಾಖೆ ಕೂಡ ತಿಳಿಸಿದೆ. ಆದರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ತುಂಬಾ ಕಂಗಾಲಾಗಿದ್ದಾರೆ. ಏಕೆಂತಂದರೆ ಇವಾಗಲೇ SSLC ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ದಾರೆ, ಆದರೆ ಚೆನ್ನಾಗಿ ಬರೆಯಲಾಗಿಲ್ಲ ಎಂದು ಎಲ್ಲ ವಿದ್ಯಾರ್ಥಿಗಳು ಬೇಸರ ಕೂಡ ಗೊಂಡಿದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು SSLC ರಿಸಲ್ಟನ್ನು ನಮ್ಮನ್ನು ಪಾಸ್ ಮಾಡಿ ಎಂದು ತಿಳಿಸ್ತಾ ಇರುವಂಥದ್ದು. ಇವಾಗಲೇ SSLC ವಿದ್ಯಾರ್ಥಿಗಳ ರಿಸಲ್ಟನ್ನು ಮೇ 7ರಂದು ಬಿಡಲಾಗುವುದು ಅಂತ ಶಿಕ್ಷಣ ಇಲಾಖೆಯು ಅಧಿಕೃತವಾದ ಒಂದು ಮಾಹಿತಿಯನ್ನು ಹೊರಬಿಟ್ಟಿತ್ತು. ಆದರೆ ಕಾರಣಾಂತರಗಳಿಂದ ಚುನಾವಣೆ ಇರೋದರಿಂದ SSLC ರಿಸಲ್ಟನ್ನು ಮೇ 9 ಅಥವಾ 10ನೇ ತಾರೀಕೆಂದು ಬಿಡಲಾಗುವುದು ಅಂತ ಶಿಕ್ಷಣ ಇಲಾಖೆಯು ಅಧಿಕೃತವಾದ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಆದರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು, SSLC ವಿದ್ಯಾರ್ಥಿಗಳು ಇವಾಗಲೇ ಎಕ್ಸಾಮನ್ನು ಬರೆದಿರುವಂಥದ್ದು, ಆದರೆ ಚೆನ್ನಾಗಿ ಆಗಿಲ್ಲ ಎಂದು ಕೂಡ ತಿಳಿಸಿರುವಂಥದ್ದು. ಹಾಗಾಗಿ ನಮ್ಮನ್ನು ಎಲ್ಲರೂ ಜಸ್ಟ್ ಪಾಸ್ ಆದರೂ ಮಾಡಿ ಅಂತ ಇವಾಗ ಎಲ್ಲ ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇರುವಂಥದ್ದು. ಹಾಗಾದರೆ ಶಿಕ್ಷಣ ಇಲಾಖೆಯು ಎಲ್ಲ SSLC ವಿದ್ಯಾರ್ಥಿಗಳನ್ನು ಪಾಸ್ ಮಾಡ್ತಾರಾ ಅಥವಾ ಫೇಲ್ ಮಾಡ್ತಾರೆ ಎಂಬುದು ಇವಾಗ ಕಾದು ನೋಡಬೇಕಾಗಿದೆ. ಏಕೆಂತಂದರೆ ನಾಳೆ ಅಥವಾ ನಾಡಿದ್ದು ನಿಮ್ಮ ಒಂದು ರಿಸಲ್ಟ್ ಮೊಬೈಲಲ್ಲೇ ಇವಾಗ ಚೆಕ್ ಮಾಡ್ಬೋದಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಲಿ ಅಥವಾ ಫೇಲ್ ಆಗಲಿ, ಯಾರೂ ಕೂಡ ಬೇಜಾರಾಗದೆ ಮತ್ತು ಯಾವ ಎಲ್ಲ ಹೋಗಿರ್ತವೆ ಸಬ್ಜೆಕ್ಟ್ಗಳು, ಅವನ್ನ ಮತ್ತೆ ಕಟ್ಟಿಬಿಟ್ಟು ಬರೆದು ನೀವು ಪಾಸಾಗಿ ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲ SSLC ವಿದ್ಯಾರ್ಥಿಗಳು ನಾಳೆ ಮೇ 9 ಅಥವಾ 10ನೇ ತಾರೀಕೆಂದು ನಿಮ್ಮ ರಿಸಲ್ಟ್ ಬರುತ್ತೆ, ಅಲ್ಲಿವರೆಗೂ ವೇಟ್ ಮಾಡಿ. ರಿಸಲ್ಟ್ ಬಂದ ತಕ್ಷಣವೇ ಈ ಒಂದು ಚಾನಲ್ ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವ ರೀತಿ ಚೆಕ್ ಮಾಡೋದು ಅಂತ. ಹಾಗೆ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. Thank you.